ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಐವತ್ತೆಂಟನೇ ವಾರ್ಡ್ನಲ್ಲಿ ಬರುವ ರಾಮನಗರದಲ್ಲಿ CC ರಸ್ತೆಯ ಒಳ್ಳೆಯ ಚರಂಡಿ ಮತ್ತು SCSTಯ ಹನ್ನೊಂದು ಲಕ್ಷ ರೂಪಾಯಿ ಅನುದಾನ ಮಲ್ಟಿ ಜಿಮ್ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್, ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪಾಟೀಲ್, ಕೆಪಿಸಿಸಿ ಸದಸ್ಯರಾದ ಎಫ್ಎಚ್ ಜಕಪನ್ನವರ್, ಸದಾನಂದ ಡಂಗಣ್ಣವರ್, ಲಲಿತ್ ಜೈನ್, ಸುರೇಶ್ ಜೈನ್ ಆಗಮಿಸಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಶ್ರುತಿ ಸಂತೋಷ್ ಚಲವಾದಿ, ಚಂದ್ರಕಾಂತ್ ಯಾದವ್, ರಾಮು ಯಾದಗಿರಿ, ಶಿಲನ್ ಜೇವಿಯರ್, ಅನ್ವರ್ ಪಠಾಣ್, ಇಬ್ರಾಹಿಂ ಹೊಸಪೇಟೆ, ಶೇಖರ್ ನಾಯ್ಡು, ಬಾಲಕೃಷ್ಣ ರಾಕೂಪ, ಸಂತೋಷ್ ಚಲವಾದಿ, ಸತೀಶ್ ಚಲವಾದಿ ಮತ್ತು ಶಿವರಾಜ್ ಮಡಿವಾಳರ್, ವಿವೇಕ್ ಬಿನ್ನಾಳ್, ಮುತ್ತುವಲ್ಲಿ, ಅಬ್ದುಲ್ ಗಫಾರ್ ಬಂಕಾಪುರ್, ವಾರ್ಡ್ನ ಇನ್ನು ಅನೇಕ ಹಿರಿಯರು, ಅಕ್ಕ ತಂಗಿಯರು, ತಾಯಂದಿರು, ಯುವಕರು ಉಪಸ್ಥಿತರಿದ್ದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಅದು ಹುಬ್ಬಳ್ಳಿ ಶೇರ್ ಕೇಶಾಪುರ ಭಾಗದಲ್ಲಿ ವಾರ್ಡ್ ಕ್ರಮ ಸಂಖ್ಯೆ ಐವತ್ತೆಂಟು. ಈ ಭಾಗದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ, ಈ ಭಾಗದಲ್ಲಿ ತಮ್ಮದೇ ಆದಂಥ ಸಂಘಟನೆ ಮೂಲಕ ಯುವಕರ ಪಡೆ, ಒಂದು ದೊಡ್ಡ ಯುವಕರ ಪಡೆ ಕಟ್ಕೊಂಡು ಈ ಭಾಗದಲ್ಲಿ ಒಬ್ಬ ಯುವ ನಾಯಕ, ಭವಿಷ್ಯದ ನಾಯಕ ಅಂತೇಳಿ ಹೊರಹೊಮ್ಮಿದಂಥ ಸಂತೋಷ್ ಚಲವಾದಿಯವರ ವಾರ್ಡಿನಲ್ಲಿ ಅವರೆಲ್ಲ ಕುಟುಂಬ ವರ್ಗ, ಅವ್ರ ಮನೆಯವ್ರು ಇರ್ಬೋದು, ಪಾಲಿಕೆ ಸದಸ್ಯನಿ, ಜೊತೆಗೆ ಅವರ ಸಹೋದರ, ತಂದೆ, ಅವರೆಲ್ಲ ಆತ್ಮೀಯ ಬಳಗ, ಮುತ್ತುವಲ್ಲಿ ಸಾಹೇಬ್ ಇರ್ಬೋದು, ಚಂದ್ರಕಾಂತ್ ಯಾದವ್ ಇರ್ಬೋದು, ಈಗ ತಾನೇ ಭೂಮಿ ಪೂಜೆಯನ್ನು ನೆರವೇರಿಸಿ ನಿರ್ಮಿಸಿದಂಥ ಮಾಜಿ ಮಹಾಪೌರರು, ಗ್ರಾಮೀಣ ಅಧ್ಯಕ್ಷ ಅಂತ ಅನಿಲ್ ಕುಮಾರ್ ಪಾಟೀಲ್ ಅವರು ಇರ್ಬೋದು, ಮಾನ ಮಾನವ ಜಿಲ್ಲಾ ಅಧ್ಯಕ್ಷ ಅಂತ ಅಲ್ತಾಫ್ ಫಳೂರವರು, ಜಕ್ಕಪ್ಪನವರು, ಎಲ್ಲರೂ ಸೇರಿ ನಮ್ಮ ಜೈನ್ ಬಂಧುಗಳು ಎಲ್ಲ ಭಾಳ ಆತ್ಮೀಯಿಂದ ಸಂತೋಷದಿಂದ ಇವತ್ತು ಭೂಮಿ ಪೂಜಾ, ರೋಡ್ ಪೂಜಾ, ನೂತನ ಜಿಮ್ ಉದ್ಘಾಟನೆ, ಮತ್ತೊಂದು ಭೂಮಿ ಪೂಜಾ ನೆರವೇರಿಸುವ ಮೂಲಕ ಇವತ್ತು ಭಾಳ ಸಂತೋಷದಿಂದ ಈ ಅಭಿವೃದ್ಧಿ ಕೆಲಸಗಳಿಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಈ ಸಂದರ್ಭದಲ್ಲಿ ಏನು ಸಂತೋಷ್ ಚಲವಾದಿ ಅವರ ಛಲ, ಮೊದಲೇ ಹೆಸರು ಸಂತೋಷ್ ಚಲವಾದಿ, ಅವ್ರೇನು ಛಲ ಆಯ್ತಪ್ಪ ಅಂದ್ರೆ ಎಲ್ಲ ಸಂತೋಷ್ ಚಲವಾದಿ ಹೇಳ್ತಿರ್ತಾರ, ಇಲ್ಲ ಈ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ನನ್ನ ವಾರ್ಡು ಎಲ್ಲ ಎಂಬತ್ತಾರು ವಾರ್ಡ್ಗಳಲ್ಲಿ ಅತ್ಯಂತ ಮಾದರಿ ವಾರ್ಡ್ ಅಂತ ಮಾಡ್ಬೇಕಂತೇಳಿ ನನ್ನ ಕನಸು ಐತೆ ಅಂತೇಳಿ ಪದೇ ಪದೇ ಸಂತೋಷ್ ಚಲವಾದಿ ಕಂಡಂಥ ಕನಸು. ಒಬ್ಬ ಯುವ ನಾಯಕ, ಭರವಸೆ ನಾಯಕ ಏನೋ ಕಂಡಂಥ ಕನಸುಗಳನ್ನು ಒಂದೊಂದು ಹಂತ ಹಂತವಾಗಿ ಎಲ್ಲ ಕೆಲಸಗಳನ್ನ, ರೋಡ್ ಇರ್ಬೋದು, ಗಟಾರ ಇರ್ಬೋದು, ಕುಡಿ ನೀರಿರ್ಬೋದು, ಬೀದಿ ದೀಪ ಇರ್ಬೋದು, ಸೌಂದರ್ಯೀಕರಣ ಇರ್ಬೋದು, ಜೊತೆಗೆ ಯುವಕರು, ಯಾಕಂದ್ರೆ ಈ ಭಾಗದಾಗ ತಮಗೆಲ್ಲ ಗೊತ್ತಿದ್ದಂತೆ ಸಂತೋಷ್ ಚಲವಾದಿ ಹಾಗೂ ಸತೀಶ್ ಚಲವಾದಿ ಬಳಗ ಯುವಕರು ಪಡೆದ್ರೆ ಎಲ್ಲರೂ ಪಲ್ವಾನ್ರ.
ಆ ಜೊತೆಗೆ ಇನ್ನುಳಿದಂಥ ಯುವಕರು ದುಷ್ಟ ಚಟಕ್ಕೆ ಬಲಿ ಆಗಬಾರ್ದು, ಎಲ್ಲರೂ ವ್ಯಾಯಾಮ ಮಾಡೋ ಮೂಲಕ ಸದೃಢ ಆರೋಗ್ಯ ಹೊಂದಲಿ ಅಂತೇಳಿ ನೂತನವಾದಂಥ ಸುಸಜ್ಜಿತ ಜಿಮ್ಮನ್ನು ಇವತ್ತು ಉದ್ಘಾಟನೆ ಮಾಡ್ಯಾರ. ಅದಕ್ಕಾಗಿ ಅವ್ರು ಹಾಂ ಈ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಕಾಲ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿರ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಸಂತೋಷ್ ಚಲವಾದಿಯವರು, ಅವ್ರ ಸೋದರರು ಎಲ್ಲರೂ ಕೂಡಿ ಏನು ಕನಸೈತಿ ಆ ಕನಸನ್ನು ಹಂತ ಹಂತವಾಗಿ ನನಸು ಮಾಡುವಂಥ ಕೆಲಸದಲ್ಲಿ ಕಾರ್ಯಪ್ರವೃತ್ತ ಆಗ್ಯಾರ. ಇವತ್ತು ಪ್ರಥಮ ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿ ಕೆಲಸವನ್ನು ಮಾಡ್ಯಾರ. ಇವತ್ತು ಅತ್ಯಂತ ಶುಭ ದಿನ ಇವತ್ತು. ಇದೇ ರೀತಿ ಅವ್ರೇನು ಕನಸೈತಿ, ಇನ್ನೂ ಹತ್ತಾರು ಕೆಲಸಗಳು, ಅಭಿವೃದ್ಧಿ ಕಾರ್ಯಗಳು, ಇನ್ನೂ ನೂರಾರು ಕೋಟಿಗಳನ್ನು ತಂದು ನಾ ಹಾಕಬೇಕು, ಮಾದರಿ ವಾರ್ಡ್ ಮಾಡ್ಬೇಕಂತೇಳಿ ಅವ್ರ ಕನಸೈತಿ. ಆ ಕನಸು ನೆನಸಾಗಲಿ. ಎಲ್ಲ ಹಿರಿಯರಲ್ಲಿ ನಾ ಬೇಡ್ಕೋತೇನೆ, ಮುತ್ತುವಲ್ಲಿ ಸಾಹೇಬ್ರ ಆದಿಯಾಗಿ ಪ್ರತಿಯೊಬ್ಬರು ಹಿರಿಯರು, ಅಕ್ಕಂಗಿರು, ತಾಯಂದ್ರು, ಯುವಕರ ಪಡೆ ನೀವೆಲ್ಲರೂ ಸಂತೋಷ್ ಚಲವಾದಿಯವರ ಕುಟುಂಬ ಜೊತೆಗೆ ನಿಲ್ಲಬೇಕು. ಈ ವಾರ್ಡ್ ಏನ ಅವ್ರ ಕನಸೈತಿ, ಈ ವಾರ್ಡನ್ನು ಹುಬ್ಳಿ ಧಾರವಾಡದಲ್ಲಿ ಒಂದು ಮಾದರಿ ವಾರ್ಡ್ ಮಾಡೋ ನಿಟ್ಟಿನಲ್ಲಿ ನಾವು ಇಡೀ ಕಾಂಗ್ರೆಸ್ ಪಕ್ಷ ಅವ್ರ ಜೊತೆಗೆ ಐತಿ ಇವತ್ತು. ಅದೇ ರೀತಿ ತಾವು ಕೂಡ ತಮ್ಮ ಸಹಕಾರ, ಮಾರ್ಗದರ್ಶನ, ಆಶೀರ್ವಾದ ಇರಲಿ. ಜೊತೆಗೆ ನಮ್ಮ ಜೈನ್ ಬಂಧುಗಳು ಅವ್ರ ಅಣ್ಣಾರ ಇದ್ರ ಆಶೀರ್ವಾದ ಇತ್ತಾರೆ ಎಲ್ಲ ಕೆಲಸ ಕಾರ್ಯಗಳಾಕವ, ಅವ್ರದ್ದು ಕೂಡ ಸಹಕಾರ ಇರಲಿ, ಮಾಧ್ಯಮ ಮಿತ್ರರ ಸಹಕಾರ ಇರಲಿ, ಎಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ. ಈ ಯುವಕರ ಪಡೆ ಏನೇ ಸಮಾಜಮುಖಿ ಕೆಲಸ ಮಾಡತ್ತಾರ, ಇದೇ ಕೆಲಸ ಅವ್ರು ಮುಂದುವರ್ಸ್ಲಿ. ಮುಂಬರುವ ದಿನಗಳಲ್ಲಿ ಒಳ್ಳೆ ಒಬ್ಬ ಒಳ್ಳೆ ನಾಯಕ, ಭರವಸೆ ನಾಯಕ ಅಂತೇಳಿ ಹೊರ ಹೊಮ್ಮಲಿ ಅಂತೇಳಿ ಆ ಭಗವಂತ ಅವ್ರು ಮಾಡ್ಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಚಲವಾದಿ ಬಂದಂತ ಎಲ್ಲ ಅತಿಥಿ ಗಣ್ಯರಿಗೆ, ಮಾಧ್ಯಮರಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಇದೇ ಸಹಕಾರ ಕೋರಿ ತಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ.
ವಾರ್ಡಿನಲ್ಲಿ ಬರುವ ನಮ್ಮ
ರಾಮ್ ಎಲ್ಲ
ತಾಯಂದಿರ
ಎಲ್ಲ ನನ್ನ ಅಲ್ಲದೆ ಮತ್ತೆ ರಸ್ತೆ
ಸಿ ಸಿ ರಸ್ತೆ ಪೂಜಾ ಮತ್ತು ಯು ಜಿ ಡಿ ಲೈನ್ ಒಂದು ಫುಟಿನ ಯು ಜಿ ಡಿ ಲೈನ್ನ ಭೂಮಿ ಪೂಜಾ ಮತ್ತು ಶೋಲ್ಡರ್ ಕಾಂಕ್ರೀಟ್ ನಮ್ಮ
ನಗರ ಮಸ್ಕ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಶೋಲ್ಡರ್ ಕಾಂಕ್ರೀಟ್ ಭೂಮಿ ಪೂ- ಇಂದು ಎಲ್ಲರೂ ಇಲ್ಲಿ ಆಶೀರ್ವಾದ
ನಮ್ಮ ಐವತ್ತು
ಎಂಟನೇ ವಾರ್ಡಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯ ನಡೀತಾ ಇದ್ದಾವೆ. ಮುಂದಿನ ದಿನದಲ್ಲಿ ನಮ್ಮ ರಾಮನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗುತ್ತಿದೆ. ಅದಕ್ಕೆ ನಮ್ಮ ಅಭಯ ಸಾಹೇಬರ ಆ, ಸಾಹೇಬರ ಆಶೀರ್ವಾದ ತುಂಬಾ ಇದೆ. ಅವರು ಅದಕ್ಕೆ ಫಂಡ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಒಂದು ಕೋಟಿ ಚಿಲ್ಲರೆ ಸ್ಯಾಂಕ್ಷನ್ ಆಗಿದೆ.
ಸ್ವಲ್ಪ
ದಿನದಲ್ಲಿ ಅಂಬೇಡ್ಕರ್ ಭವನ್ ಕೂಡ ನಿರ್ಮಾಣ ಮಾಡೋದಿದೆ. ಇನ್ನೂ ಏನೋ ಹೆಚ್ಚಿನ ಕಾರ್ಯ ಇದ್ರೆ ನಾವು ಯಾವತ್ತೂ ಜನಗಳ ಜೊತೆಗೆ ಇದೇ ತರ ಸಹಕಾರ ಸಪೋರ್ಟ್ ಕೊಟ್ಟ ಇದೇ ತರ ನಿಲ್ತೀವಿ. ನಿಮ್
ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ
ಯಾವತ್ತು ಇದೇ ತರ ಉಳಿಸ್ಕೊಂಡು ಹೋಗ್ತೀವಿ.
ಎರಡು ಮಾತು ಮುಗಿಸ್ತೇನೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.